ಹದಿನಾಲ್ಕು ವರ್ಷ ಆಯಿತು ಮೆಗಾ ಸೀರಿಯಲ್ ನಾನು ಮಾಡಿ. ಮಧ್ಯದಲ್ಲಿ ಹದಿನಾಲ್ಕು ವರ್ಷದಲ್ಲಿ ಒಂದು ಐದು ದಿನ ಮಾತ್ರ ಕೆಲಸ ಮಾಡಿದೆ ಸೀರಿಯಲ್ಗೋಸ್ಕರ. ಸೀರಿಯಲ್ ಮಾಡೋದೇ ಬೇಡ ಅಂದ್ಕೊಂಡಿದ್ದೆ. ಹಳೆ ಗೆಳೆಯ ಸಕ್ಕರೆಬೈಲು ಶ್ರೀನಿವಾಸು ಒಂದಿನ ಫೋನ್ ಮಾಡಿದ್ರು, ಏ ಸೀರಿಯಲ್ ಮಾಡ್ತೀಯನೋ ಅಂತ ಅಂದ್ಬಿಟ್ಟು. ತುಂಬ ಇಷ್ಟ ಆಯಿತು, ಮಾಡ್ತೀನಿ ಅಂತಂದೆ. ಭಾಳ ನಾನು ಇದುವರೆಗೂ ಮಾಡದೇ ಇರೋಂಥ ಒಂದು ಪಾತ್ರ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಅಣ್ಣ ಅವರ ಕಟ್ಟಾ ಅಭಿಮಾನಿ ಆಗಿರೋದ್ರಿಂದ ಅವರ ಚಿತ್ರದ ಹೆಸರು ಮತ್ತು ಅವರ ಚಿತ್ರದಲ್ಲಿ ಬರುವಂಥ ಪಾತ್ರದ ಹೆಸರುಗಳನ್ನ ನಾನು ನಾಲ್ಕು ಮಕ್ಕಳಿಗೆ ಇಟ್ಟಿರ್ತೀನಿ. ಸೊ ಯಾವಾಗ ನೋಡಿದ್ರು ಕುಡಿಯೋದು, ಒಂಥರ ಬೇಜವಾಬ್ದಾರಿ ಮನುಷ್ಯ, ಯಾವುದಕ್ಕೂ ಸ್ಪಂದಿಸಲ್ಲ. ಸೊ ನನ್ನ ಜೊತೆಗೆ ಮನೆಯಲ್ಲಿ ಸ್ವಲ್ಪ ಚೆನ್ನಾಗಿ ಸ್ಪಂದಿಸೋದು ಅಂತಂದರೆ ನನ್ನ ದೊಡ್ಡ ಮಗ ಮುತ್ತುರಾಜ. ಸೊ ಇವರೆಲ್ಲ ಏನೇ ಕೀಟ್ಲೆ ಮಾಡಿದ್ರು ಆತ ಬಂದು ಸರಿಪಡಿಸ್ತಾ ಇರ್ತಾನೆ. ಭಾಳ ಒಳ್ಳೆ ಕ್ಯಾರೆಕ್ಟ್ರು ಹದಿನಾಲ್ಕು ವರ್ಷ ಆದಮೇಲೆ ಸಿಕ್ತು. ಯಾಕೆಂದರೆ ನನ್ನ ಮೆಂಟಾಲಿಟಿಗೆ ಸೀರಿಯಲ್ ಆಗಲ್ಲ ಅಂತಲೇ ಬಿಟ್ಬಿಟ್ಟಿದ್ದೆ. ಸುಮಾರು ಆಫರ್ಸ್ ಬಂತು, ಆಗಲ್ಲ ಅಂತ ಬಿಟ್ಬಿಟ್ಟಿದ್ದೆ. ಒಂದು ಗೆಳೆತನಕ್ಕೆ ಕಟ್ಟು ಬಿದ್ದು ಈ ಸೀರಿಯಲ್ ಒಪ್ಕೊಂಡೆ. ಸೊ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಊರಲ್ಲಿ ಬೇರೆ ಬೇರೆ ಥರ ಮಾತಾಡ್ತಾ ಇರ್ತಾರೆ. ಸೊ ಇಬ್ಬರು ಹೆಂಡ್ತಿದ್ದೀರಿ ನನಗೆ, ಜೋಡಿ ಅಂದರೆ ಅರ್ಥ ಮಾಡ್ಕೊ ನೀನು. ಅದೇ ಈ ಸೀರಿಯಲ್ದೇ ಹೇಳ್ತಾ ಇರೋದು, ಈ ಸೀರಿಯಲ್ದೇ ಬೇರೆ ಹೇಳಿಲ್ಲ ನಾನು, ಸೀರಿಯಲ್ದೇ ಹೇಳ್ತಾ ಇರೋದು ಮೋಕ್ಷೇಂದ್ರ, ಸೀರಿಯಲ್ದೇ ಹೇಳ್ತಾ ಇರೋದು. ಅದು ಎಲ್ಲಿಗೆ ಬರುತ್ತೆ, ಅದು ಏನಾಗುತ್ತೆ, ಇಬ್ಬರು ಹೆಂಡ್ತಿರು ಯಾರು, ಯಾ ಇಬ್ಬರು ಹೆಂಡ್ತಿನಲ್ಲಿ ನಾಲ್ಕು ಜನ ಮಕ್ಕಳು ಯಾರ ಮಕ್ಕಳು ಏನು ಅನ್ನೋದು ನನಗೂ ಇನ್ನೂ ಅರ್ಥ ಆಗಿಲ್ಲ. ಕತೆ ಹೋಗ್ತಾ ಕತೆ ಮುಂದೆ ಹೋಗ್ತಾ ಇದ್ದಂಗೆ ಅರ್ಥ ಆಗುತ್ತೆ. ನಿಮಗೆ ಎಷ್ಟಿದೆಯೋ ಅಷ್ಟೇ ನನಗೂ ಗೊತ್ತಿದೆ. ನನ್ನ ಕ್ಯಾರೆಕ್ಟರ್ ಮಾತ್ರ ನಾನು ತಿಳ್ಕೊಂಡು ನಾನು ಆ್ಯಕ್ಟ್ ಮಾಡ್ತಾ ಇದ್ದೀನಿ.